ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ. ಓ ಬಂತು ಶ್ರಾವಣ, ಬಂತು ಶ್ರಾವಣ, ಶ್ರಾವಣ.
ಶ್ರಾವಣ ಮಾಸದ ಅಂಗವಾಗಿ ಮುರುಘಾಮಠದಲ್ಲಿ ವಿಶೇಷ ಕಾರ್ಯಕ್ರಮಗಳು. Independent Sangram ನ್ಯೂಸ್ಗೆ ಸ್ವಾಗತ. ಶ್ರಾವಣ ಮಾಸದ ಅಂಗವಾಗಿ ಧಾರವಾಡದ ಸುಪ್ರಸಿದ್ಧ ಮುರುಘಾಮಠದಲ್ಲಿ ಶ್ರಾವಣ ಮಾಸದ ಧಾರ್ಮಿಕ ಕಾರ್ಯಕ್ರಮಗಳು ಜುಲೈ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ನಾಲ್ಕರವರೆಗೆ ನಡೆಯಲಿವೆ ಎಂದು ಶ್ರೀ ಮುರುಘಾಮಠದ ಮಹಾಸ್ವಾಮಿಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ್ ರವರು ತಿಳಿಸಿದರು. ಅವರು ಸಂಗ್ರಾಮ್ ನ್ಯೂಸ್ನೊಂದಿಗೆ ಮಾತನಾಡಿ, ಮನಗುಂಡಿಯ ಚೆನ್ನಯ್ಯನಗಿರಿ ಗುರು ಬಸವ ಮಹಾಮನೆ ಬಸವಾನಂದ ಮಹಾಸ್ವಾಮಿಗಳು ಜುಲೈ ಇಪ್ಪತ್ತೈದರಿಂದ ಪ್ರತಿನಿತ್ಯ ಸಾಯಂಕಾಲ ಏಳು ಗಂಟೆಯಿಂದ ಎಂಟು ಗಂಟೆಯವರೆಗೆ ವಚನ ಆಧಾರಿತ ಶರಣ ಚರಿತ್ರಾಮೃತ ಕುರಿತು ಪ್ರವಚನ ನುಡಿಗಳನ್ನ ನುಡಿಯಲಿದ್ದಾರೆ. ನರಗುಂದದ ಶಾಸಕರು ಹಾಗೂ ಮಾಜಿ ಸಚಿವರಾದ ಸಿಸಿ ಪಾಟೀಲರು ವಚನ ಆಧಾರಿತ ಶರಣ ಚರಿತ್ರಾಮೃತ ಪ್ರವಚನ ಗ್ರಂಥ ಬಿಡುಗಡೆ ಹಾಗೂ ವಿಶೇಷ ಉಪನ್ಯಾಸ, ವಚನ ಗಾಯನ ಮತ್ತು ವಚನ ನೃತ್ಯದ ಸಮಾರಂಭವನ್ನ ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದ ಸಮ್ಮುಖವನ್ನ ಆನಂದ್ ದೇವರು ಅವರು ವಹಿಸುವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶಿವಲೀಲಾ ವಿನಯ್ ಕುಲಕರ್ಣಿರವರು ವಹಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನವಲ್ಗುಂದದ ಮಾಜಿ ಸಚಿವರಾದ ಶಂಕರ ಪಾಟೀಲ್ ಮುನೇನಕೊಪ್ಪರವರು ಆಗಮಿಸುವರು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಮಹಾಪೌರರಾದ ಜ್ಯೋತಿ ಪಾಟೀಲ್ ರವರಿಗೆ ಸನ್ಮಾನವನ್ನ ಮಾಡಲಾಗುವುದು. ವಿರಕ್ತಮಠ ಯರನಾಳ ಬಸವನ ಬಾಗೇವಾಡಿಯ ಸಂಗನ್ ಬಸವ ಮಹಾಸ್ವಾಮಿಗಳು ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಹಿಸಲಿದ್ದಾರೆ. ಶ್ರಾವಣ ಮಾಸದ ದಾಸೋಹಿಗಳು, ಗುರುವಂದನ ಹಾಗೂ ವಿಶೇಷ ಕಾರ್ಯಕ್ರಮಗಳು ಜುಲೈ ಇಪ್ಪತ್ತಾರರಿಂದ ಆಗಸ್ಟ್ ಇಪ್ಪತ್ನಾಲ್ಕರವರೆಗೆ ನಡೆಯಲಿದೆ. ಆಗಸ್ಟ್ ಇಪ್ಪತ್ನಾಲ್ಕರಂದು ವಚನ ಆಧಾರಿತ ಶರಣ ಚರಿತ್ರಾಮೃತ ಸಾಹಿತ್ಯ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ಸ್ವಾಮೀಜಿಗಳು ತಿಳಿಸಿದರು.
ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದ ಅಂಗವಾಗಿ ಧಾರವಾಡ ಶ್ರೀ ಮುರುಘಾಮಠದಲ್ಲಿ ವಚನಾಧಾರಿತ ಶರಣ ಚರಿತಾಮೃತ ಅನ್ನತಕ್ಕಂಥ ವಿಷಯದ ಮೇಲೆ ಒಂದು ತಿಂಗಳ ಕಾಲ ಪ್ರವಚನ ನಡೀತಾ ಇದೆ. ಅದರ ಜೊತೆಗೆ ಗ್ರಂಥ ಬಿಡುಗಡೆ ನಡೀತದೆ. ಅಲ್ಲದೆ ವಿಶೇಷ ಉಪನ್ಯಾಸಗಳು ದಿನ ದಿನ ಬಿಟ್ಟು ಇರ್ತವೆ. ಅಲ್ಲದೆ ವಚನ ಗಾಯನ, ಪ್ರಸಿದ್ಧ ಸಂಗೀತಗಾರರಿಂದ ವಚನ ಗಾಯನ, ಆಮೇಲೆ ವಿದ್ಯಾರ್ಥಿನಿಯರಿಂದ ವಚನ ನೃತ್ಯ ಇತ್ಯಾದಿ ಕಾರ್ಯಕ್ರಮಗಳು ಸಮಗ್ರ ಒಂದು ತಿಂಗಳ ನಡೀತಾ ಇದ್ದಾವೆ. ಒಂದು ತಿಂಗಳ ಕಾಲ ಪ್ರವಚನವನ್ನ ಪೂಜ್ಯ ಶ್ರೀ ಬಸವಾನಂದ ಸ್ವಾಮಿಗಳು, ಗುರುಬಸವ ಮಹಾಮನೆ, ಚೆನ್ನಯ್ಯನಗಿರಿ, ಮನಗುಂಡಿ ಅವರು ಪ್ರತಿದಿನ ಒಂದು ತಿಂಗಳ ವಚನಾಧಾರಿತ ಶರಣ ಚರಿತ ಅಮೃತ ಅನ್ನುವ ಪ್ರವಚನದ ಮೇಲೆ ಒಂದು ಗಂಟೆ ಪ್ರವಚನ ಮಾಡ್ತಾ ಇದ್ದಾರೆ. ಪ್ರತಿದಿನ ಏಳು ಗಂಟೆಯಿಂದ ಎಂಟು ಗಂಟೆಯವರೆಗೂ ಪ್ರವಚನ, ತದನಂತರದಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಮೊದಲನೇ ದಿವಸ ಶ್ರಾವಣ ಮಾಸದ ಒಂದು ತಿಂಗಳ ಪ್ರವಚನದ ಉದ್ಘಾಟನಾ ಸಮಾರಂಭ ಏಳು ಗಂಟೆಗೆ ಜರುಗ್ತಾ ಇದೆ. ಅವತ್ತಿನ ಸಮಾರಂಭದ ಸಾನ್ನಿಧ್ಯವನ್ನ ಪೂಜ್ಯ ಸಂಗನಬಸವ ಮಹಾಸ್ವಾಮಿಗಳು ವಿರಕ್ತ ಮಠ ಯರನಾಳ್, ಬಸವನ ಬಾಗೇವಾಡಿ ತಾಲೂಕು, ವಿಜಯಪುರ ಜಿಲ್ಲೆಯವರು ಅವರು ಸಾನ್ನಿಧ್ಯ ವಹಿಸಿಕೊಳ್ತಾರೆ. ಸಮ್ಮುಖವನ್ನ ಪೂಜ್ಯ ಆನಂದ ದೇವರು ಓಲೆ ಮಠ ಜಮಖಂಡಿ ಅವರು ಓಲೈಸಿಕೊಳ್ತಾರೆ. ಉದ್ಘಾಟನೆಯನ್ನ ಸನ್ಮಾನ್ಯ ಶ್ರೀ ಸಿ ಸಿ ಪಾಟೀಲ್, ಮಾಜಿ ಮಂತ್ರಿಗಳು, ಶಾಸಕರು ಆಗಿರುವಂತಹ ಪಾಟೀಲ್ರು ನರಗುಂದ್ ಅವರು ಉದ್ಘಾಟನೆಯನ್ನ ನೆರವೇರಿಸ್ತಾರೆ. ಪ್ರವಚನ ನುಡಿಯನ್ನ ಬಸವಾನಂದ ಶ್ರೀಗಳು ಪ್ರಾರಂಭ ಮಾಡ್ತಾರೆ. ಅಧ್ಯಕ್ಷ ಅಧ್ಯಕ್ಷತೆಯನ್ನ ಸನ್ಮಾನ್ಯ ಶ್ರೀ ಶ್ರೀಮತಿ ಶಿವಲೀಲಾ ಕುಲಕರ್ಣಿ ಅವರು ವಹಿಸಿಕೊಂಡು ಅಧ್ಯಕ್ಷ ಮಾತುಗಳನ್ನ ಆಡ್ತಾರೆ. ಇದರ ಜೊತೆಗೆ ಇದೇ ಸಂದರ್ಭದಲ್ಲಿ ಆ ಶ್ರೀಮತಿ ಜ್ಯೋತಿ ಪಾಟೀಲ್, ಆ ಪೂಜ್ಯ ಮಹಾಪೌರರು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅವರಿಗೆ ಸನ್ಮಾನ ಕೂಡ ಜರುಗ್ತಾ ಇದೆ. ಅತಿಥಿಗಳಾಗಿ ಮಾನ್ಯ ಶ್ರೀ ಶಂಕರ್ ಪಾಟೀಲ್ ಮುನೇನಕೊಪ್ಪ ಮಾಜಿ ಸಚಿವರು ಅವರು ಆಗಮಿಸ್ತಾರೆ. ಆಮೇಲೆ ವಚನ ಗಾಯನವನ್ನ ಸದಾಶಿವ ಐವಳಿ ಗಾಯಕರು ಧಾರವಾಡ ಆಕಾಶವಾಣಿ ಕಲಾವಿದರು ಅವರು ನೆರವೇರಿಸಿಕೊಡ್ತಾರೆ. ಪ್ರಸಾದ ದಾಸೋಹ ಕಿರಣ ಪ್ರಕಾಶ್ ಭೂಮಾ ಹಾಗೂ ಆ ಸಹಪರಿವಾರದವರು ಸಾಕಿನ ಗದಗ ಇವರು ಭಕ್ತಿ ದಾಸೋಹ ನೆರವೇರಿಸಿಕೊಡ್ತಾರೆ. ಹೀಗ ಶ್ರಾವಣ ಮಾಸದ ಕಾರ್ಯಕ್ರಮಗಳು ಆ ನೆರವೇರ್ತಾ ಇದ್ದಾವೆ. ಕಾರಣ ಪ್ರತಿಯೊಬ್ಬರೂ ಇವತ್ತ ಧಾರವಾಡ ಮುರುಘಾ ಮಠಕ್ಕೆ ಆಗಮಿಸಿ ನಡೆಯುವಂತ ಸತ್ಶ್ರವಣದಲ್ಲಿ ಭಾಗವಹಿಸಿ ತಾವೆಲ್ಲ ಕೇಳಿ ಪೂಜ್ಯರ ದರ್ಶನ ಮಾಡಿಕೊಂಡು ಪುನೀತರಾಗಬೇಕು ಹಾಗೆ ಅಂತ ತಿಳ್ಕೊಂಡು ನಿಮಗೆಲ್ಲ ಈ ಮೂಲಕವಾಗಿ ಸಂದೇಶವನ್ನ ಕೊಡ್ತಾ ಇದೆ. ನಮಸ್ಕಾರ.